ಕಾಂತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ರಾಮಚಂದ್ರ ವಾಲಿಯನ್ನ ಪ್ರೋತ್ಸಾಹಿಸಿ ನೀನು ಯುದ್ಧ ಮಾಡು, ನಾನು ಬೆಂಗಾಲ ಬೆಂಗಾವಲಾಗಿರ್ತೇನೆ ಅಂತ ಧೈರ್ಯ ತುಂಬಿದ್ದ. ಹಾಗಾಗಿ ಬಹಳ ವೀರಾವೇಶದಿಂದ ಯುದ್ಧ ಮಾಡ್ತಾ ಆ ಹೊಡೆದಾಡಿದ್ದಾನೆ, ವಾಲಿಯನ್ನ ಬಗ್ಗು ಬಡಿದಿದ್ದಾನೆ. ಮತ್ತೆ ಚಿಗಿತುಕೊಂಡು ಮೊದಲಿನಂತೆ ತನ್ನ ಯುದ್ಧದ ಪಟ್ಟನ್ನ ಬಳಸುವ ನಿಟ್ಟಿನಲ್ಲಿ ಉಸುರು ತೆಗೆದುಕೊಂಡು ಚೆನ್ನಾಗಿ ಸಿದ್ಧನಾಗಿ ಸುಗ್ರೀವನಿಗೆ ಇನ್ನೇನು ಹೊಡಿಬೇಕು ಅಥವಾ ಸುಗ್ರೀವನನ್ನ ಸದೆ ಬಡಿಬೇಕು ಅಂತ ಅಂದುಕೊಂಡಾಗ ರಾಮಚಂದ್ರನ ಬಾಣ ಎದೆಯನ್ನ ಸೀಳುವ ನೆಪದಲ್ಲಿ ಬ್ರಹ್ಮನಾಡಿಯನ್ನ ಸೀಳಿ ನೆತ್ತಿಯನ್ನು ಕೂಡ ರಂಧ್ರಗೈದಿತು. ಶರೀರವನ್ನ ಬಿಡಿಸುವುದಲ್ಲದೆ ಮೋಕ್ಷವನ್ನು ಕೂಡ ಕೊಡುವ ರಾಮಚಂದ್ರನ ಬಾಣ ಅದ್ಭುತವಾದ ರೀತಿಯಲ್ಲಿ ಕೆಲಸ ಮಾಡಿತು ಅನ್ನೋದನ್ನ ಹೇಳ್ತಿದ್ರು. ಮುಂದೇನಾಯ್ತು ಅನ್ನೋದನ್ನ ನೋಡೋಣ. ಗುರುರಾಜ ಮಂದಚೇಷ್ಟೋ ಮಹೀಂ ಯಾತೋ ಗುರುರಾಜ ಶುರುಯತೆವಾ? ಪಾಠ ಕೇಳಿಸ್ತಿದ್ಯಾ?
ಹಾ, ಕೇಳ್ತಾ ಇದೆ ಆಚಾರ್ಯ, ಕೇಳ್ತಾ ಇದೆ.
ಹಾ ಸರಿ. ಆ ಚೈತನ್ಯ ಅವ್ರು ಹೇಳಿ. ಮಂದಚೇಷ್ಟೋ ಮಹೀಂ ಯಾತೋ
ಮಂದಚೇಷ್ಟೋ ಮಹೀಂ ಯಾತೋ ಮಂದಚೇಷ್ಟೋ ಮಹೀಂ ಯಾತೋ
ವಂದಮಾನೋಪಿ ಚೇತಸಾ
ವಂದಮಾನೋಪಿ ಚೇತಸಾ ವಂದಮಾನೋಪಿ ಚೇತಸಾ
ಇಂದ್ರಸೂನುರುವಾಚೇದಂ
ಇಂದ್ರಸೂನುರುವಾಚೇದಂ ಇಂದ್ರಸೂನುರುವಾಚೇದಂ
ಇಂದಿರೇಶಂ ಪುರೋಗತಂ
ಇಂದಿರೇಶಂ ಪುರೋಗತಂ ಇಂದಿರೇಶಂ ಪುರೋಗತಂ.
ಹ್ಮ್ ಮಂದಚೇಷ್ಟಃ ಮಹೀಂ ಯಾತಃ ಯಾರು? ವಂದಮಾನೋಪಿ ಚೇತಸಾ ಇಂದ್ರಸೂನುಃ ಇದಂ ಪುರೋಗತಂ ಇಂದಿರೇಶಂ ಉವಾಚ. ಮಂದಚೇಷ್ಟ ಅಂದ್ರೆ ಮೊದಲಿನ ಹಾಗೆ ಚುರುಕಾಗಿ ದೈಹಿಕವಾದ ಚಟುವಟಿಕೆಯನ್ನು ಮಾಡಲಿಕ್ಕಾಗದ ಸ್ಥಿತಿಯಲ್ಲಿರುವಂತಹ ವಾಲಿಯು ಮಹೀಂ ಯಾತಃ ಭೂಮಿಗೆ ಬಿದ್ದ. ಮಹೀಂ ಯಾತಃ ಅಂತಂದ್ರೆ ನೆಲಕ್ಕೆ ಬಿದ್ದ. ಚೇತಸಾ ವಂದಮಾನೋಪಿ ಬುದ್ಧಿಯಿಂದ ಹೃದಯದಿಂದ ಶ್ರೀರಾಮನನ್ನ ವಂದಿಸುತ್ತಲೇ ಪುರೋಗತಂ ಎದುರುಗಡೆ ನಿಂತಿರುವಂತಹ ಇಂದಿರೇಶಂ ಶ್ರೀರಾಮಚಂದ್ರನನ್ನು ಕುರಿತು ಇದಂ ವಚಃ ಉವಾಚ, ಇದಂ ಈ ಮಾತನ್ನು ಉವಾಚ ಹೇಳಿದನು. ಬಾಯಿ ಮನಸ್ಸಿನಲ್ಲಿ ವಂದನೆ ಮಾಡ್ತಾ ಇದ್ರು ಕೂಡ ಮುಖತಃ ಆಕ್ಷೇಪ ಎನ್ನುವಂತೆ ಮುಂದಿನ ಮಾತುಗಳನ್ನ ಆಡಿದ. ಅಂದ್ರೆ ಒಳ ಮನಸ್ಸಿನಲ್ಲಿ ರಾಮಚಂದ್ರನ ಚಟುವಟಿಕೆಯ ಬಗ್ಗೆ ಯಾವುದೇ ಸಂದೇಹ ಇಲ್ಲ, ಆದ್ರೆ ಹೊರಗಿನ ಲೋಕಕ್ಕೆ ರಾಮಚಂದ್ರನ ನಡೆಯ ಬಗ್ಗೆ ಸಂದೇಹ ಉಂಟಾಗುತ್ತೆ. ಅದನ್ನ ಪರಿಹರಿಸುವ ದೃಷ್ಟಿಯಿಂದ, ಜೊತೆಗೆ ಸಹಜವಾಗಿ ಉಳಿದವರಿಗೆ, ಅಲ್ಲೇ ಇರುವವರಿಗೆಲ್ಲ, ವಾಲಿಯ ಕಡೆಯವರಿಗೆ, ವಾಲಿಯ ಬಗ್ಗೆ ಸಿಂಪತಿ ಇರುವವರಿಗೆ ರಾಮ ಮಾಡಿದ್ದು ಅನ್ಯಾಯ ಅಂತ ಹೇಳಿ ಮುಂದೆ ರಾಮನನ್ನ ಬೆಂಬಲಿಸದೆ ಇದ್ದಾರು ಅನ್ನುವ ಕಾರಣಕ್ಕಾಗಿ ಆಕ್ಷೇಪ ಮಾಡುವವನಂತೆ ಚೇತಸಾ ವಂದಮಾನೋಪಿ.
ಇಂದ್ರ ಇಂದ್ರಸೂನುಹು ಇದಂ ಉವಾಚ. ಮಾನಸಿಕವಾಗಿ ಹೃದಯದಿಂದ ಅವನನ್ನ ಗೌರವಿಸುವ ಗೌರವಿಸುವವನಾಗಿದ್ದರೂ ಕೂಡ ಮಾತಿನಿಂದ ಇಂಥ ಆಕ್ಷೇಪಗಳನ್ನ ಆಡಿದ. ಅಂದ್ರೆ ಆಕ್ಷೇಪದ ಪ್ರಶ್ನೆಗೆ ಅವಕಾಶ ಇರುವಂತಹ ಪ್ರಸಂಗ ಆದ್ರಿಂದಾಗಿ ಹಾಗೆ ಪ್ರಶ್ನೆ ಮಾಡಿದ. ಮಂದ ಚೇಷ್ಟ ಯಸ್ಯ ಸಹ ಮಂದಚೇಷ್ಟಃ ಪುಲ್ಲಿಂಗ ಪ್ರಥಮ ಏಕ ಬಹುವ್ರೀಹಿ ಸಮಾಸ. ಮಹೀಂ ದ್ವಿತೀಯ ವಿಭಕ್ತಿ ಏಕವಚನ. ಯಾತಃ ಕ್ತ ಪ್ರತ್ಯಯಾಂತ ಶಬ್ದಃ ಪ್ರಥಮ ವಿಭಕ್ತಿ ಏಕವಚನ. ವಂದಮಾನಃ ಶತ್ರು ಪ್ರತ್ಯಯಾಂತ ಶಾನಚ್ ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ ವಂದಮಾನಃ. ವಂದಮಾನಃ ಅಪಿ ವಂದಮಾನೋಪಿ ಪೂರ್ವರೂಪ ಸಂಧಿ. ಚೇತಸಾ ತೃತೀಯ ವಿಭಕ್ತಿ ಏಕವಚನ ನಪುಂಸಕಲಿಂಗ. ಚೇತಃ ಚೇತಸಿ ಚೇತಾಂಸಿ. ಚೇತಃ ಚೇತಸಿ ಚೇತಾಂಸಿ. ಚೇತಸಾ ಚೇತೋಭ್ಯಾಂ ಚೇತೋಭಿಃ. ಚೇತಸೇ ಚೇತೋಭ್ಯಾಂ ಚೇತೋಭ್ಯಃ. ಚೇತಸಃ ಚೇತೋಭ್ಯಾಂ ಚೇತೋಭ್ಯಃ ಅಂತ ರೂಪ ಆಗುತ್ತೆ. ಚೇತಸಃ ಚೇತಸೋಃ ಚೇತಸಾಂ ಚೇತಸಿ ಚೇತಸೋಃ ಚೇತಸ್ಸು ಹೇ ಚೇತಃ ಹೇ ಚೇತಸಿ ಹೇ ಚೇತಾಂಸಿ. ಇಂದ್ರಸ್ಯ ಸೂನುಃ ಇಂದ್ರಸೂನುಃ ಪ್ರಥಮ ವಿಭಕ್ತಿ ಏಕವಚನ. ಉವಾಚ ಲಿಟ್ ಪ್ರಥಮ ಏಕ. ಇದಂ ಪ್ರಥಮ ದ್ವಿತೀಯ ವಿಭಕ್ತಿ ಏಕವಚನ. ಇದಂ ಇಮೆ ಇಮಾನಿ ಇದಂ ಇಮೆ ಇಮಾನಿ. ಇದನ್ನು ಹೇಳಿದನು. ಇದನ್ನು ಅಂದ್ರೆ ಈಗ ಆಡುವ ಮಾತನ್ನು ಅಂತ ಅರ್ಥ. ಇಂದಿರೇಶಂ ಇಂದಿರಾಯಾಹ ಈಶಃ ಇಂದಿರೇಶಃ ರಾಮಚಂದ್ರಃ ಪುಲ್ಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಪುರೋಗತಂ ಪುರತಃ ಗತಂ ಪುರೋಗತಂ ಪುರೋಗತಂ ದ್ವಿತೀಯ ವಿಭಕ್ತಿ ಏಕವಚನ.
ಹರಿ ಓಂ ಸರ್.
ಹೇಳಿ
ಹಾ, ಅದು ಕೇಳಿ ಅಂದ್ರೆ ಅದು ವರ್ಕ್ ಆಗ್ಲಿಲ್ಲ ಸರ್ ಮೈಕ್.
ಏನೇನು?
ಆಗ ಮೈಕ್ ವರ್ಕ್ ಆಗ್ಲಿಲ್ಲ ಸರ್. ಕರ್ದಾಗ.
ಸರಿ ಸರಿ ಸರಿ, ಆಯ್ತಾಯ್ತು, ಮುಂದಿದ್ದು ಹೇಳೋಣ. ರಾಮರಾಜರ್ಷಿವರ್ಯಸ್ತ್ವಂ
ರಾಮರಾಜರ್ಷಿವರ್ಯಸ್ತ್ವಂ ರಾಮರಾಜರ್ಷಿವರ್ಯಸ್ತ್ವಂ
ಅನ್ಯಾಸಕ್ತಮನಾಗಸಂ.
ಅನ್ಯಾಂ ಸಕ್ತಮನಾಗಸಂ ಅನ್ಯಾಂ ಸಕ್ತಮನಾಗಸಂ
ಅನ್ಯಾಂ ಸಕ್ತ ಅಲ್ಲ, ಅನ್ಯಾಸಕ್ತ. ಅನ್ಯಾಸಕ್ತಮನಾಗಸಂ
ಅನ್ಯಾಸಕ್ತಮನಾಗಸಂ ಅನ್ಯಾಸಕ್ತಮನಾಗಸಂ
ವನೌಕಸಂ ಪಶುಸಮಂ
ವನೌಕಸಂ ಪಶುಸಮಂ ವನೌಕಸಂ ಪಶುಸಮಂ
ಕಥಂ ಸೂದಿತವಾನಸಿ.
ಕಥಂ ಸೂದಿತವಾನಸಿ ಕಥಂ ಸೂದಿತವಾನಸಿ.
ಹೇ ರಾಮ, ಶ್ರೀರಾಮಚಂದ್ರ, ರಾಜರ್ಷಿ ವರ್ಯಸ್ತ್ವಂ, ರಾಜರಲ್ಲಿ ಅನೇಕ ಜನ ಇರ್ತಾರೆ, ಋಷಿಗಳಲ್ಲೂ ಅನೇಕ ಜನ ಇರ್ತಾರೆ. ರಾಜನೂ ಆಗಿ ಋಷಿಯೂ ಆಗಿರುವವನು ಬಹಳ ಮಂದಿ ಕಮ್ಮಿ, ಬಹಳ ಮಂದಿ ಇಲ್ಲ. ಅದರಲ್ಲಿ ನೀನು ವರ್ಯ, ಶ್ರೇಷ್ಠ, ಹಿರಿಯ. ರಾಜರ್ಷಿ ವರ್ಯಸ್ತ್ವಂ, ರಾಜನೂ ಆಗಿ ಋಷಿ ಧರ್ಮವನ್ನು ಚೆನ್ನಾಗಿ ಪಾಲನೆ ಮಾಡಬಲ್ಲ ಕೆಲವೇ ಕೆಲವರಲ್ಲಿ ನೀನು ವರ್ಯ, ಅತ್ಯಂತ ಶ್ರೇಷ್ಠನಾದವನು. ತ್ವಂ ಅನಾಗಸಂ ಅನ್ಯಾಸಕ್ತಂ ಮನೋಕಸಂ ಪಶು ಸಮಂ ಕಥಂ ಸೂದಿತವಾನಸಿ. ಅನ್ಯಾಸಕ್ತಂ, ಬೇರೆ ಯುದ್ಧದಲ್ಲಿ ತೊಡಗಿರುವ, ಯುದ್ಧದಲ್ಲಿ ನಾನು ಸುಗ್ರೀವನ ಕಡೆಗೆ ಗಮನ ಕೊಟ್ಟಿದ್ದೆ. ಅನ್ಯಾಸಕ್ತಂ ಅನಾಗಸಂ, ನಿನಗೆ ನಾನು ಯಾವ ರೀತಿಯಿಂದಲೂ ಕೂಡ ತೊಂದರೆ ಕೊಟ್ಟವನಲ್ಲ ನಾನು. ನಾನು ನಿನ್ನ ವಿಷಯದಲ್ಲಿ ಯಾವ ಅಪರಾಧವನ್ನು ಮಾಡಿಲ್ಲ ನಿನಗೆ. ಅನಾಗಸಂ, ರಾಮನಿಗೆ ವಾಲಿಯಿಂದ ಇಂತಹದ್ದೊಂದು ಉಪದ್ರವವಾಯಿತು, ಆ ಕಾರಣಕ್ಕಾಗಿ ರಾಮಚಂದ್ರನು ವಾಲಿಯನ್ನು ನಿಗ್ರಹಿಸಿದನು. ಏನ್ ಹೇಳ್ತಿ? ಈ ತರ ಯಾವ್ದಾದ್ರು ಕಾರಣ ಇದೆಯಾ ನಿನ್ನ ಹತ್ರ? ವಾಲಿಯನ್ನ ನಿಗ್ರಹಿಸಿದ ಏನು ಕಾರಣ ಇಲ್ಲ. ಸೀದಾ ಅವ್ರ ಅಣ್ಣ ತಮ್ಮಂದ್ರ ಜಗಳ ಆಡ್ಬೇಕಾದ್ರೆ ಮಧ್ಯಕ್ಕೆ ಹೋಗಿ ಬಾಣ ಹೊಡ್ದ. ಏನ್ ಹೇಳ್ಬೇಕು? ರಾಜರ್ಷಿವರ್ಯನಾದಂತಹ ನಿನಗೆ ತಪ್ಪಿಲ್ಲದ ನನ್ನನ್ನು ಇನ್ನೊಬ್ಬರ ಜೊತೆಗೆ ಯುದ್ಧ ಮಾಡುತ್ತಿರುವ ಹೊತ್ತಿನಲ್ಲಿ, ಅದರಲ್ಲೂ ವನೌಕಸಂ ಪಶು ಸಮಂ, ನಾವು ಕಾಡು ಪ್ರಾಣಿಗಳು, ನಾವು ಏನಾದ್ರೂ ಮಾಡ್ಕೋತೀವಿ, ನಮ್ಮ ಜೀವನದ ರೀತಿ ನೀತಿಗಳೇ ಬೇರೆ ಇರುತ್ತೆ. ಕಾಡು ಜೀವಿಗಳನ್ನ ನೀವು ನಿಮ್ಮ ಪೇಟೆಯ ವ್ಯವಸ್ಥೆ ಅಡಿಯಲ್ಲಿ ತರ್ಲಿಕ್ಕೆ ಪ್ರಯತ್ನ ಮಾಡಬೇಡಿ. ವನೌಕಸಂ ಪಶು ಸಮಂ, ಪಶುವಿಗೆ ನಾವು ಹತ್ತಿರದವರು. ಕಥಂ ಸೂದಿತವಾನಸಿ, ಹೇಗೆ ನೀನು ನನ್ನನ್ನ ಬಾಣದಿಂದ ಹೊಡೆದು ಕೊಂದೆ, ಹೇಗೆ ನನಗೆ ಸೂದಿತವಾನ್ ಹಿಂಸೆಯನ್ನ ನೀಡಿದೆ ಅಂತ ಪ್ರಶ್ನೆ ಕೇಳುವಂತಹ ಸ್ಥಿತಿ ವಾಲಿಗೆ ಒದಗಿತು. ರಾಮನಿಗೆ ಕೇಳಿದ, ಅದಕ್ಕೇನು ಉತ್ತರ ಕೊಟ್ಟ ಅನ್ನೋದು ಮುಂದೆ ಇದೆ. ಈಗ ಇಲ್ಲಿ ಅಂತೂ ಹೇ ರಾಮ ರಾಜರ್ಷಿ ವರ್ಯಸ್ತ್ವಂ ಅನ್ಯಾಸಕ್ತಂ ಅನಾಗಸಂ ವನೌಕಸಂ ಪಶುಸಮಂ ಮಾಂ ಕಥಂ ಸೂದಿತವಾನಸಿ, ಹೇಗೆ ತಾನೇ ನೀನು ಅವರನ್ನ ನಾಶಪಡಿಸಿದೆ?
ರಾಮ ಅಂತ ಸಂಬೋಧನಾ ಪ್ರಥಮ. ರಾಜರ್ಷಿ ವರ್ಯ ರಾಜರ್ಷಿಷು ವರ್ಯ ರಾಜರ್ಷಿ ವರ್ಯ ಪುಲ್ಲಿಂಗ ಪ್ರಥಮ ಏಕ. ತ್ವಂ ಪ್ರಥಮ ವಿಭಕ್ತಿ ಏಕವಚನ ಯುಷ್ ಯುಷ್ಮತ್ ಶಬ್ದ. ಅನ್ಯಾಸಕ್ತಂ ಅನ್ಯಾಸಕ್ತಂ ಅನ್ಯೇ ಆಸಕ್ತಂ ಅನ್ಯಸ್ಮಿನ್ ಸಾರಿ ಅನ್ಯಸ್ಮಿನ್ ಆಸಕ್ತಂ ಅನ್ಯಾಸಕ್ತಂ ದ್ವಿತೀಯ ವಿಭಕ್ತಿ ಏಕವಚನ. ಅನಾಗಸಂ ಆಗಹ ಇತ್ಯುಕ್ತೆ ಪಾಪಂ ನ ವಿದ್ಯತೆ ಆಗಹ ಯಸ್ಯ ಸಹ ಅನಾಗಸಃ ತಂ ಅನಾಗಸಂ. ಆಗಹ ಆಗಸಿ ಆಗಾಂಸಿ ಅಂತ ರೂಪ ಆಗತ್ತೆ. ಪಶೋಹ ಸಮಂ ಪಶು ಸಮಂ ದ್ವಿತೀಯ ವಿಭಕ್ತಿ ಏಕವಚನ ಎರಡೂ ಕೂಡ. ವನಮೇವ ಓಕಃ ಯಸ್ಯ ಸಹ ವನೌಕಃ ವನೌಕಾಹ ವನೌಕಾಹ ವನೌಕಸೌ ವನೌಕಸಃ ವನೌಕಸಂ ದ್ವಿತೀಯ ವಿಭಕ್ತಿ ಏಕವಚನ. ಪಶು ಸಮಂ ದ್ವಿತೀಯ ವಿಭಕ್ತಿ ಏಕವಚನ. ಕಥಂ ಅವ್ಯಯ. ಸೂದಿತವಾನ್ ಶೂನ್ಯ ಪ್ರಾಣಿಗರ್ಭ ವಿಮೋಚನೆ ಅಸಿ ಸೂದಿತವಾನ್ ಅಸಿ. ಈ ಸೂದಿತವಾನ್ ಅನ್ನೋದು ತವತು ಪ್ರತ್ಯಂತವಾದ ಶಬ್ದ. ಅಸಿ ಅಸ್ತಿಸ್ಥಃ ಸಂತಿ ಅಸಿಸ್ಥಃ ಸ್ಥ ಅಸಿ ಅಸ್ಮಿ ಸ್ವಃ ಸ್ಮಃ. ಲಿಟ್ ಸಾರಿ ಲಟ್ ಮಧ್ಯಮ ಏಕ ಅಸಿ. ಶುಭ ಅವರು. ಪಂಚ ಪಂಚನಖಾ ಭಕ್ಷ್ಯಾಃ
ಪಂಚ ಪಂಚನಕಾ ಭಕ್ಷ್ಯಾಃ ಪಂಚ ಪಂಚನಕಾ ಭಕ್ಷ್ಯಾಃ
ಪ್ರಶಸ್ತಾ ಶಾಸ್ತ್ರವೇದಿಭಿಃ
ಪ್ರಶಸ್ತಾ ಶಾಸ್ತ್ರವೇದಿಭಿಃ ಪ್ರಶಸ್ತಾ ಶಾಸ್ತ್ರವೇದಿಭಿಃ
ಶಶಕ ಶಲ್ಯಕೋ ಗೋಧಾ
ಶಶಕ ಶಲ್ಯಕೋ ಗೋಧಾ ಶಶಕ ಶಲ್ಯಕೋ ಗೋಧಾ
ಶ್ವಾವಿತ್ಕೂರ್ಮಶ್ಚ ಪಂಚಮ
ಶ್ವಾವಿತ್ಕೂರ್ಮಶ್ಚ ಪಂಚಮಃ ಶ್ವಾವಿತ್ಕೂರ್ಮಶ್ಚ ಪಂಚಮಃ.
ಹ್ಮ್ ಪಂಚ ಪಂಚನಖಾ ಭಕ್ಷ್ಯಾಃ ಶಾಸ್ತ್ರ ಇತಿ ಶಾಸ್ತ್ರವೇದಿಭಿಃ ಪ್ರಶಸ್ತಾಃ. ನನ್ನನ್ನು ಹೇಗೆ ಕೊಂದಿ? ನಾನು ನಿನಗೆ ತಿನ್ಲಿಕ್ಕಿರುವ ಪದಾರ್ಥಗಳಲ್ಲಿ ಅಲ್ವೇ ಅಲ್ಲ. ಕ್ಷತ್ರಿಯರು ಬೇಟೆಯಾಡುವುದು ಅವರ ಕಾರ್ಯ ಚೌಕಟ್ಟನ್ನ ಸೂಕ್ಷ್ಮತೆಯನ್ನ ವೃದ್ಧಿಪಡಿಸ್ಲಿಕ್ಕೋಸ್ಕರ. ನೀನೀಗ ನನಗೆ ಹೊಡೆದಿ, ನೀವಿಷ್ಟು ಜನರನ್ನು ಹೊಡಿಬೋದು. ಪಂಚನಖಾಹ ಭಕ್ಷ್ಯಾಹ, ಐದು ರೀತಿಯ ಪ್ರಾಣಿಗಳನ್ನ ಬೇಟೆಯಾಡುವುದಕ್ಕೆ ಅವಕಾಶ ಇದೆ. ಶಾಸ್ತ್ರವೇದಿವಿ, ಶಾಸ್ತ್ರ ತಿಳಿದವರೇ ಈ ಮಾತನ್ನ ಐದನ್ನ, ಐದು ಉಗುರುಗಳುಳ್ಳದ್ದನ್ನ ಶಾಸ್ತ್ರದಲ್ಲಿ ತಿನ್ನಲು ಯೋಗ್ಯವಾದವುಗಳು ಅಂತ ಹೇಳಿದ್ದಾರೆ. ಶಶಕ, ಶಲ್ಯಕ, ಗೋಧ, ಶ್ವಾವಿತ್, ಕೂರ್ಮ. ಕೂರ್ಮಶ್ಚ ಪಂಚಮಃ. ಕೂರ್ಮ ಅನ್ನೋದು ಐದನೇದ್ದು. ಶಶ ಅಂದ್ರೆ ಶಶಕ, ಮೊಲ. ಮೊಲವನ್ನೇ ಶಶಕ ಅನ್ನುವ ಶಬ್ದದಿಂದ ಹೇಳಿದ್ರು. ಶಲ್ಯಕ, ಶಲ್ಯಕ ಅಂದ್ರೆ ಚಿಪ್ಪು ಹಂದಿ. ಅದಕ್ಕೆ ಚೂಪ್ ಚೂಪ್ ಚೂಪಾದ ಆ ಆ ಮುಳ್ಳಿನ ಹಾಗೆ ಕವಚನೇ ಇರುತ್ತೆ ಅದಕ್ಕೆ, ಚಿಪ್ಪು ಹಂದಿ ಅಂತ ಕರೀತಾರೆ ಅದನ್ನ. ಗೋಧ, ಗೋಧ ಅಂದ್ರೆ ನಮ್ಗೆ ಲೋಕದಲ್ಲಿ ಬಳಕೆಯಲ್ಲಿರುವುದು ಹಲ್ಲಿ ಅಂತ. ಆದ್ರೆ ಇಲ್ಲಿ ಹೇಳಿದ ಗೋಧ ಐದು ಉಗುರಿನದ್ದು, ಅತ್ಯಂತ ದೊಡ್ಡದಾಗಿರುತ್ತೆ, ಅದಕ್ಕೆ ಉಡ ಅಂತ ಕರೀತಾರೆ. ಈ ಯುದ್ಧದಲ್ಲೆಲ್ಲ ಆ ದೊಡ್ಡದಾದ ಪ್ರಾಸಾದವನ್ನ ಏರ್ಲಿಕ್ಕೆ ನಮ್ಮ ಕೈಯಲ್ಲಿ ಬೇರೆ ಏಣಿ ಗೀಣಿ ಇಲ್ಲ ಅಂದ್ರೆ ಉಡದ ಹೊಟ್ಟೆಗೆ ಗಟ್ಟಿಯಾಗಿ ಹಗ್ಗ ಕಟ್ಟಿ ಅದನ್ನ ಮೇಲೆ ಎಸಿತಾರೆ. ಅದು ಹೋಗಿ ಎಲ್ಲಿ ಸಿಕ್ಕಾಕೊಳ್ಳುತ್ತೋ ಅದನ್ನ ಗಟ್ಟಿ ಹಿಡ್ಕೊಳ್ಳುತ್ತೆ. ಅದರಲ್ಲಿ ಒಂದು ಆನೆಯನ್ನು ಬೇಕಾದ್ರೆ ನೀವು ಜೋತು ಹಾಕ್ಬೋದು, ಅಷ್ಟು ಗೋಡೆಗೆ ತನ್ನ ಕೈಯನ್ನ ಅಪ್ಪಿಕೊಂಡು ಹಿಡ್ಕೊಳ್ಳುತ್ತೆ. ಅಂತಹ ಪ್ರಾಣಿಗೆ ಗೋಧಾ ಅಂತ ಕರೀತಾರೆ. ಲೋಕದಲ್ಲಿ ಬಳಕೆಯಲ್ಲಿ ಗೋಧಾ ಅನ್ನೋದು ಗೃಹಶೋಧಿ ಅನ್ ಗೃಹಶೋಧಕ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ಆದ್ರೆ ಇಲ್ಲಿ ಗೋಧ ಅಂದ್ರೆ ಉಡ. ಆಮೇಲೆ ಶ್ವಾವಿತ್, ಶ್ವಾವಿತ್ ಅಂತಂದ್ರೆ ಈ ಮೊಲದಲ್ಲೇ ಅತ್ಯಂತ ಎತ್ತರದ್ದು, ಚುಚುಂದರಿ ಅಂತ ಅದನ್ನ ಕರೀತಾರೆ. ಮೊಲದಲ್ಲಿ ಸಾರಿ ಆ ಅಳಿಲುಗಳಲ್ಲಿ ಅತ್ಯಂತ ಎತ್ತರದ್ದು ಅಳಿಲು ಅಂತ ಕರಿಬೋದು ಶ್ವಾವಿತ್ ಅನ್ನೋದಕ್ಕೆ. ಅದರಲ್ಲಿ ಸ್ವಲ್ಪ ದೊಡ್ಡ ಪ್ರಭೇದ. ಆ ಇನ್ನೊಂದು ಕೂರ್ಮ, ಅದು ಗೊತ್ತಿದೆ. ಹೀಗೆ ಈ ಐದನ್ನ ಆಹಾರವಾಗಿ ಬೇಟೆಯಾಡಿ ಬಳಸಿಕೊಳ್ಳುವುದಕ್ಕೆ ಅವಕಾಶ ಇದೆ. ಬೇರೆ ಪ್ರಾಣಿಗಳನ್ನ ಹಾಗೆಲ್ಲ ಆಹಾರಕ್ಕಾಗಿ ಬೇಟೆಯಾಡೋದು ಯಾವ ಕಾರಣಕ್ಕೂ ಸರಿ ಇಲ್ಲ. ಇದರಲ್ಲಿ ನಾನು ಯಾವುದೂ ಅಲ್ಲ, ಮೊಲ ಅಲ್ಲ, ಹಂದಿ ಅಲ್ಲ, ಉಡ ಅಲ್ಲ, ಅಥವಾ ಹ್ಮ್ ಅಳಿಲೂ ಅಲ್ಲ, ಕೂರ್ಮ ಅಂತೂ ಅಲ್ಲವೇ ಅಲ್ಲ. ಇವರ ಐದು ಜನರನ್ನ ನೀನು ಯುದ್ಧಕ್ಕಾಗಿ ಅಂದ್ರೆ ಬೇಟೆಗಾಗಿ ಅವ್ರನ್ನ ಎದುರುಗೊಳಿಸಿ ಆಹಾರವಾಗಿ ಅದನ್ನ ಬಳಸ್ಕೊಳ್ಬಹುದು. ಆದ್ರಿಂದ ಇಷ್ಟು ಸರಿ, ಐದು ಐದು ಪ್ರಾಣಿಗಳ ಬಗ್ಗೆ ಇಲ್ಲಿ ವಿವರ ಬಂತು. ಇದರ ಬಗ್ಗೆ ಏನೇನೋ ಚರ್ಚೆಗಳಿವೆ. ಪಂಚಪಂಚನಖ ಭಕ್ಷ್ಯ ಬ್ರಹ್ಮಕ್ಷತ್ರೇಣ ರಾಘವ ಶಲ್ಯಕಶ್ವಾವಿಧೋ ಗೋಧಾ ಶಶಃ ಕೂರ್ಮಶ್ಚ ಪಂಚಮ. ಇದು ರಾಮಾಯಣದಲ್ಲೂ ಹೀಗೆ ಮಾತಿದೆ. ಇಲ್ಲಿ ಪ್ರಶಸ್ತ ಬ ಶಾಸ್ತ್ರವೇದಿಭಿ ಅಂತ ಹೇಳಿ ಹಾಕಿದ್ದಾರೆ. ಭಕ್ಷ್ಯ ಬ್ರಹ್ಮಕ್ಷತ್ರೇಣ ರಾಘವ ಅಂತ ಅಲ್ಲಿ ವಾಲಿಯ ಮಾತಿದೆ ರಾಮಾಯಣದಲ್ಲಿ. ಅದನ್ನ ಬಿಡಿಸಿ ಹೀಗಿರಬಹುದು ಅಂತ ಆ ಪದಗಳಿಗೆ ಸರಿಯಾದ ಅರ್ಥವನ್ನ ನಾವು ಸಂಗ್ರಹ ಚಂದ್ರಿಕಾದಲ್ಲಿ ಕಾಣ್ತೇವೆ. ಅಂದ್ರೆ ಸ್ವಲ್ಪ ತನ್ನನ್ನ ರಕ್ಷಿಸಿಕೊಳ್ಳುವುದಕ್ಕೆ ಕಾಡಿನಲ್ಲಿ ಸುಖವಾಗಿ ಓಡಾಡುವಂತಹ ಪ್ರಾಣಿಗಳಲ್ಲಿ ಇವೆಲ್ಲವೂ ಕೂಡ ಪಂಚನಖ ಐದು ಉಗುರುಗಳುಳ್ಳಂತಹ ಪ್ರಾಣಿಗಳ ಬಗ್ಗೆ ಮಾತಾಡಿದ್ದಾಯ್ತು. ಪಂಚ ನಿತ್ಯ ಬಹುವಚನ ಅಂತ ಶಬ್ದ, ಪ್ರಥಮ ವಿಭಕ್ತಿ ಬಹುವಚನ. ಪಂಚನಖಾಹ್ ಅದು ಕೂಡ ಬಹುವಚನ, ಪುಲ್ಲಿಂಗ ಪ್ರಥಮ ಬಹು. ಭಕ್ಷ್ಯಾಹ್ ಪುಲ್ಲಿಂಗ ಪ್ರಥಮ ಬಹು. ಪ್ರಶಸ್ತಾಹ್ ಪುಲ್ಲಿಂಗ ಪ್ರಥಮ ಬಹು. ಶಾಸ್ತ್ರವೇದಿಭಿಃ ಶಾಸ್ತ್ರಾಣಾಂ ವೇತ್ತಾ ಶಾಸ್ತ್ರವಿತ್ ತೈಹಿ ಶಾಸ್ತ್ರವೇದಿಭಿಃ. ಆ ಪ್ರಶಸ್ತಾಹ ಎಲ್ಲವೂ ಕೂಡ. ಶಾಸ್ತ್ರವೇದಿಭಿಃ ತೃತೀಯ ಬಹು. ಶಶಕಃ ಶಲ್ಯಕಃ ಎರಡೂ ಕೂಡ ಅಕಾರ ಅಂತ ಪುಲ್ಲಿಂಗ ಪ್ರಥಮ ಏಕ. ಗೋಧಾ ಆಕಾರ ಅಂತ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಶ್ವಾವಿತ್ ಶ್ವಾವಿದೌ ಶ್ವಾವಿಧಃ ಗಕಾರ ಅಂತ ಪುಲ್ಲಿಂಗ, ಶ್ವಾವಿತ್ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಕೂರ್ಮಃ ಪ್ರಥಮ ವಿಭಕ್ತಿ ಏಕವಚನ. ಪಂಚಮಃ ಪುಲ್ಲಿಂಗ ಪ್ರಥಮ ಏಕ. ಹೀಗೆ ಐದು ವಿಶಿಷ್ಟವಾದ ಪ್ರಾಣಿಗಳನ್ನ ನೀವು ಬೇಟೆಯಾಡುವುದನ್ನ ಒಪ್ಪಿಕೊಳ್ಬಹುದು. ಆದರೆ ಈ ರೀತಿ ಇದೆಲ್ಲ ಯಾಕೆ ಹೇಳ್ದ ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಇದೆಲ್ಲವನ್ನು ನೀವು ದಾಟಿ ಮುಂದೆ ಹೋಗ್ಬೇಕಾಗತ್ತೆ. ಪ್ರತಿಯೊಂದರಲ್ಲೂ ಕೂಡ ನಾವು ಅತ್ಯಂತ ಸಮರ್ಥರು ಅಂತ ಭಾವಿಸಿದ್ದ ಈ ಮನೆಗೆ ಬೆಳಕಾಗಿ ಬಂದ ಸಂಗತಿಯನ್ನು ನಾವು ಇಲ್ಲಿ ತನಕ ನೋಡಿದ್ವಿ. ವಾಲಿಯ ಆರ್ಗ್ಯುಮೆಂಟ್ ಇದ್ದಿದ್ದೇನು, ನನ್ನನ್ನ ಬಾಣದಲ್ಲಿ ಕೊಲ್ಲುವುದಕ್ಕೆ ಮುಖ್ಯ ಕಾರಣ ಏನು, ಏನಾಗಿತ್ತು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಇದರಲ್ಲಿ ಎಲ್ಲವೂ ಸುಲಭ ಆಗಿದೆ. ಇದರ ನೆಕ್ಸ್ಟು ಯಾರಿದ್ದಾರೆ? ದೀಪ ಅವ್ರು ಹೇಳಿ. ನ ಚರ್ಮ ನಾಸ್ಥಿನೋ ಮಾಂಸಂ.
न चर्म नास्ति नो मांसं न चर्म नास्ति नो मांसं
ಮಾಂಸಂ
मांसं
ಸಂಸ್ಪೃಶಂತಿ ಮನೀಷಿಣ.
ಸಂಪೃಶಂತಿ ಮನೀಷಿಣಃ ಸಂಪೃಶಂತಿ ಮನೀಷಿಣಃ.
ಯಸ್ಯ ಸೋಹಂ ಕಪಿಃ ಕಸ್ಮಾತ್.
ಯಸ್ಯ ಸೋಹಂ ಕಪಿ ಕಸ್ಮಾತ್ ಯಸ್ಯ ಸೋಹಂ ಕಪಿ ಕಸ್ಮಾತ್.
ತ್ವಯಾ ಪಂಚನಖೋ ಹತಃ.
ತ್ವಯಾ ಪಂಚನಕೋ ಹತಃ ತ್ವಯಾ ಪಂಚನಕೋ ಹತಃ.
ನ ಚರ್ಮ ನ ನಾ ನ ಅಸ್ಥಿ ನೋ ಮಾಂಸಂ ಮನೀಷಿಣಃ ಸ್ಪೃಹಯಂತಿ. ಯಾವತ್ತೂ ಕೂಡ ತಿಳಿದವರು ಆ ಮೈಯ ಮೇಲಿನ ಚರ್ಮ ಅಥವಾ ದೇಹದ ಒಳಗಿನ ಬೋನು ಅಥವಾ ಒಳಗಿನ ಮಾಂಸ ಇದ್ಯಾವುದನ್ನು ಮನೀಷಿಣಃ ನ ಸಂಸ್ಪೃಶಂತಿ, ಇದನ್ನ ಸ್ವೀಕಾರ ಮಾಡುವುದಿಲ್ಲ. ಯಸ್ಯ ಸೋಹಂ ಕಪಿಃ ಕಸ್ಮಾತ್, ಯಸ್ಯ ಯಾರ ಬಗ್ಗೆ ಆ ಸೋಹಂ ಕಪಿಹಿ ಕಸ್ಮಾತ್ ತ್ವಯಾ ಪಂಚನಖೋ ಹತಃ. ಇಲ್ಲಿ ಎಲ್ಲವೂ ಕೂಡ ಅಂದ್ರೆ ಆ ಈ ಇಡೀ ಯುದ್ಧದ ಮಧ್ಯದಲ್ಲಿ ನಾನೊಂದು ದೊಡ್ಡ ವಿಷಯನೇ ಅಲ್ಲ, ಅಂದ್ರೆ ಅಷ್ಟು ಎತ್ತರದಲ್ಲಿದ್ರು ಅವನಿಗೆ ಆ ಎಚ್ಚರ ಇತ್ತು ಅನ್ನುವ ಹಾಗೆ ಚರ್ಮ, ಅಸ್ಥಿ, ಮೂಳೆ ಎಲ್ಲವೂ ಕೂಡ ನಮ್ಮಂಥವರಿಗೆ ಉಪಯೋಗಕ್ಕೆ ಬಾರದೇ ಇರುವಂಥದ್ದು ಅಂತ ದೇವತೆಗಳು ಅನ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಅದರ ಪರಿಣಾಮ ಏನಾಯ್ತು ಅಂತ ವರ್ಣಿಸ್ತಾ ಇದ್ದಾರೆ. ನನಗೆ ರಕ್ಷಣೆಗಾಗಿ ಚರ್ಮ ಬೇಡ, ಅಸ್ ಅಥವಾ ಅದು ತೊಂದರೆ ಕೊಡುವುದಾದ್ರೆ ಅಸ್ಥಿಯು ಪುಡಿಯಾಗ್ಲಿ, ನೋ ಮಾಂಸಂ, ಯಾವ ಮಾಂಸದ ಬಗ್ಗೆಯೂ ಕೂಡ ಮನೀಷಿಣಃ ನ ಸ್ಪೃಹಯಂತಿ, ಜ್ಞಾನಿಗಳಾದವರು ಅದನ್ನ ಒಪ್ಪಿಕೊಳ್ಳುವುದೇ ಇಲ್ಲ. ಎಸ್ ಸೋಹಂ ಕಪಿಹಿ ಯಸ್ಯ ಸೋಹಂ ಕಪಿಹಿ, ಯಾರಿಗೆ ಸಂಬಂಧಪಟ್ಟ ಹಿಂದೆ ರಕ್ಷಣೆ ಮಾಡಿದ್ನೋ ಅದೇ ಕಪಿ ನಾನು. ತಸ್ಮಾತ್ ತ್ವಂ ವಜ್ರನಖೋ ಭವ. ಸರಿ. ಚರ್ಮ ಅಸ್ಥಿ ಎಲ್ ಎರಡೂ ಕೂಡ ನಪುಂಸಕಲಿಂಗ, ಪ್ರಥಮ ವಿಭಕ್ತಿ ಏಕವಚನ, ನ ಅವ್ಯಯ ಎರಡು ಕಡೆ, ನೋ ಅವ್ಯಯ, ಮಾಂಸಂ ದ್ವಿತೀಯ ಏಕ, ಸ್ಪೃಶನ್ ಸಂಸ್ಪೃಶಂತಿ ಲಟ್ ಪ್ರಥಮ ಬಹು, ಮನೀಷಿಣಃ ಪುಲ್ಲಿಂಗ ಪ್ರಥಮ ಏಕ, ಮನೀಷಿ ಮನೀಷಿಣೌ ಮನೀಷಿಣಃ, ಮನೀಷಿಣಃ ಷಷ್ಠಿ ಏಕ, ಯಸ್ಯ ಷಷ್ಠಿ ಏಕ ಸಹ ಅಹಂ ಸೋಹಂ ಪೂರ್ವ ಪೂರ್ಣ ಪೂರ್ವರೂಪ, ಕಪಿಃ ಇಕಾರಾಂತ ಪುಲ್ಲಿಂಗ, ತಸ್ಮಾತ್ ಪಂಚಮಿ ಏಕ, ತ್ವಯಾ ತೃತೀಯ ಏಕ, ಪಂಚನಖಃ ಪುಲ್ಲಿಂಗ ಪ್ರಥಮ ಏಕ, ಪಂಚಾನಾಂ ತ್ವಯಾ ತೃತೀಯ ಏಕ, ಪಂಚನಖ ಪುಲ್ಲಿಂಗ ಪ್ರಥಮ ಏಕ, ಹತಃ ನಪುಂಸಕಲಿಂಗ ಪುಲ್ಲಿಂಗ ಪ್ರಥಮ ಏಕ. ಮುಂದಿನ ಶ್ಲೋಕ ವಾಲಿನೈವ ಮುಪಾಲಬ್ಧೋ ಧರ್ಮ ಸೂಕ್ಷ್ಮಮಗತ್ ಅಗತ್ ಅಪಶ್ಯತಾಂ ದತ್ತವಾನ್ ಭಗವಾನ್ ಸ್ತಾತ ಸಹ ಹಸನ್ನೈ ಆ ಹಸನ್ನುತ್ತರಮುತ್ತಮಂ. ಇದು ಮುಂದಿನ ಶ್ಲೋಕ ಸಾಕು, ಇವತ್ತು ಇಷ್ಟೇ ಅಭಿಪ್ರಾಯ ಸಾಕು. ನಾಳೆ ಮುಂದಿನ ಶ್ಲೋಕದ ಅನುಸಂಧಾನ ನೋಡೋಣ. ಶ್ರೀ ಹರಿಪ್ರಿಯತಾ ಕೃಷ್ಣಾರ್ಪಣಮಸ್ತು.